टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದರ್ಶನ್ ಅಂಡ್ ಗ್ಯಾಂಗ್ನ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇದೆ. ಇವತ್ತು ಕೋರ್ಟ್ ಮುಂದೆ ಹದಿನೇಳು ಆರೋಪಿಗಳು ಹಾಜರಾಗ್ತಾರೆ. ಅದೊಂದು ಪ್ರೊಸೀಜರ್, ಹಾಜರಾಗಲೇಬೇಕು. ದರ್ಶನ್ ಸೇರಿ ಎಲ್ಲಾ ಆರೋಪಿಗಳು ಕೋರ್ಟ್ಗೆ ಹಾಜರಾಗಬೇಕಾಗಿದೆ. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ವಿಚಾರಣೆಯನ್ನ ನಡೆಸಲಾಗುತ್ತೆ. ಪ್ರತಿ ವಿಚಾರಣೆಗೂ ಕೂಡ ಹಾಜರಾಗಲೇಬೇಕು ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಎಲ್ಲರೂ ಬೇಲ್ ಮೇಲೆ ಹೊರಗಿದ್ರು ಕೂಡ ಬರಲೇಬೇಕಾಗತ್ತೆ ಕೋರ್ಟ್ಗೆ. ಹಾಗಾಗಿ ಇವತ್ತು ಹದಿನೇಳು ಆರೋಪಿಗಳು ಕೂಡ ಕೋರ್ಟ್ನ ಮುಂದೆ ಹಾಜರಾಗ್ತಾರೆ, ವಿಚಾರಣೆಯನ್ನ ಎದುರಿಸ್ತಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದರ ವಿಚಾರಣೆ ನಡೆಯುತ್ತೆ. ಶೆಡ್ನಲ್ಲಿ ಕರ್ಕೊಂಡು ಹೋಗಿ ಕಿಡ್ನಾಪ್ ಮಾಡಿ ಅಲ್ಲಿ ಹಲ್ಲೆಯನ್ನ ನಡೆಸಿ ಆತನ ಹತ್ಯೆಯಾಯಿತು ಅನ್ನುವಂಥದ್ದು ಅವರ ಮೇಲಿರುವಂತಹ ಗಂಭೀರ ಆರೋಪ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವು ವಿಚಾರಣೆಗಳು ನಡೆದರೆ ಜೈಲು ಪಾಲಾಗಿದ್ರು, ಬೇಲ್ ಮೇಲೆ ಹೊರಗಿದ್ದಾರೆ. ಈಗ ಮತ್ತೆ ವಿಚಾರಣೆ ಎದುರಿಸಬೇಕಿದೆ.